ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ವಿನುತಾ. ಇವತ್ತೇನಪ್ಪ ಅಂತಂದರೆ ಒಂದು ಒಳ್ಳೆಯ ಮಾಹಿತಿ, ಅಂದರೆ ಯಾವುದೇ ಗರ್ಭಿಣಿ ಸ್ತ್ರೀ ಹೆರಿಗೆಯ ನಂತರ ಮಗು ಮತ್ತು ತಾಯಿಯ ರಕ್ಷಣೆ ಯಾವ ರೀತಿ ಇರಬೇಕು ಅನ್ನೋದನ್ನು ಹೇಳೋಣ ಅಂತ ಹೊರಟಿದ್ದೀನಿ. ಅದಕ್ಕೋಸ್ಕರನೇ ಸರ್ಕಾರ ಹಲವಾರು ಗೈಡ್ಲೈನ್ಸು, ಹಲವಾರು ಪಾಂಪ್ಲೆಟ್ಸ್ ಇದನ್ನೆಲ್ಲ ಹೊರಡಿಸ್ತಾನೆ ಇರುತ್ತೆ. ಅದು ಯಾರು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಹೆರಿಗೆಗಳ ಆಗುತ್ತೋ ಅಲ್ಲಿ ಕೆಲವೊಬ್ಬರು ಹೇಳ್ಕೊಡ್ತಾರೆ, ಒಳ್ಳೊಳ್ಳೆ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ತಾರೆ, ಯಾವ ರೀತಿ ರಕ್ಷಣೆ ಇಟ್ಕೋಬೇಕು ಮಗುನ, ಯಾವ ರೀತಿ ನೀವು ಆರೋಗ್ಯಯುತವಾದ ಆಹಾರವನ್ನು ಸೇವಿಸಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನು ಪ್ರತಿಯೊಂದು ಹೇಳ್ಕೊಡ್ತಾರೆ. ಅಲ್ಲೂ ಕೂಡ ಕೆಲವೊಂದು ಪಾಂಪ್ಲೆಟ್ಸ್ ಇರ್ಬೋದು, ಕೆಲವೊಂದು ಬುಕ್ಸು ಆ ಥರದ್ದು ಕೂಡ ಕೊಡ್ತಾರೆ. ಮತ್ತು ಹಳ್ಳಿಗಳಲ್ಲಿ ಮನೆ ಹೆರಿಗೆ ಆದಂಥವ್ರಿಗೆ ಇಂಥ ಮಾಹಿತಿ ತಿಳಿಯೋದಿಲ್ಲ ಅಂತೇನಿಲ್ಲ. ಯಾಕಂದರೆ ಸುತ್ತಮುತ್ತಲಿನ ಆರೋಗ್ಯ ಕೇಂದ್ರಗಳು, ಸರ್ಕಾರಿ ಆರೋಗ್ಯ ಕೇಂದ್ರಗಳು ಏನಿರ್ತವೆ, ಸರ್ಕಾರಿ ಆರೋಗ್ಯ ಕೇಂದ್ರಗಳಿಂದ ಕಿರಿಯ ಮಹಿಳಾ ಆರೋಗ್ಯ ಸಹಾಯಕಿ ಅಥವಾ PHCO ANM ಅಂತ ಯಾರಾದರೂ ಒಬ್ಬರು ನರ್ಸು ಬರ್ತಾರೆ, ಅಥವಾ ಯಾವುದೇ ಶುಶ್ರೂಷಕಿಯನ್ನು ಕೂಡ, ಅಂದರೆ ನರ್ಸು ಕೂಡ ಮನೆ ಭೇಟಿಯನ್ನು ಮಾಡ್ತಾರೆ. ಮಗು ಆರೈಕೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ತಿನ್ನಬೇಕು, ಬಾಣಂತಿ ಯಾವ ರೀತಿ ಇರಬೇಕು, ಮಗುನ ಯಾವ ರೀತಿ ರಕ್ಷಣೆ ಮಾಡಬೇಕು, ತಾನು ಅಂದರೆ ಬಾಣಂತಿ ಯಾವ ರೀತಿ ರಕ್ಷಣೆ ಮಾಡ್ಕೋಬೇಕು ಅನ್ನೋದನ್ನು ಕೂಡ ಎಲ್ಲ ರೀತಿಯ ಮಾಹಿತಿಯನ್ನು ಕೂಡ ಕೊಡ್ತಾರೆ. ಅದ್ರ ಜೊತೆಗೆ ವೈದ್ಯಾಧಿಕಾರಿಗಳು ಕೂಡ, ಸರ್ಕಾರಿ ಆಸ್ಪತ್ರೆ ಹತ್ತಿರದ ವೈದ್ಯಾಧಿಕಾರಿಗಳು ಯಾರಿರ್ತಾರೆ ಅವರು ಹಳ್ಳಿಗಳಲ್ಲಿರುವಂತಹ ಬಾಣಂತಿಯರ ಮನೆಗೆ ಭೇಟಿ ಕೂಡ ಮಾಡ್ತಾರೆ. ಇದು ನಾನು ಕಂಡ ಮಟ್ಟಿಗೆ ಸುಮಾರು ಕಡೆ ಎಲ್ಲ ಕಡೆಯೂ ನಡೀತಿದೆ. ಕೆಲವೊಂದು ನಗರ ಕೇಂದ್ರಗಳಲ್ಲಿ ಅದು ಇಲ್ಲದೆ ಇರ್ಬೋದು, ಬಟ್ ಹಳ್ಳಿ ಜೀವನಗಳಲ್ಲಿ ಇದು ನಡೀತಿದೆ. ನನ್ನ ಹೆರಿಗೆಯು ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗಿರುವಂತಹದ್ರಿಂದ ನನಗೆ ಗೊತ್ತಿರುವಂಥ ಕೆಲವೊಂದು ಮಾಹಿತಿಗಳನ್ನು, ಉಪಯುಕ್ತ ಮಾಹಿತಿಯನ್ನು ಬಾಣಂತಿಯರಿಗಾಗಿ, ನವಜಾತ ಶಿಶುಗಳು ಅಂದರೆ ಈಗಿನ ಹುಟ್ಟಿರೋಂಥ ಮಕ್ಕಳ ಸಲಹೆಗಳಿಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಸರ್ಕಾರವು ಕಾಲಕಾಲಕ್ಕೆ ಬದಲಾವಣೆ ಮಾಡುವಂತಹ ಕೆಲವೊಂದು ಲಸಿಕೆಗಳಿರ್ಬೋದು, ಕೆಲವೊಂದು ವಿಷಯಗಳಿರ್ಬೋದು, ಗರ್ಭಿಣಿ ಸ್ತ್ರೀಯರಿಗೆ, ಬಾಣಂತಿಯರಿಗೆ, ಮಗುವಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನ ತಿಳಿಸ್ಕೊಡುವಂಥದ್ದು ನನ್ನ ಮುಖ್ಯ ಉದ್ದೇಶವೂ ಕೂಡ ಆಗಿರುತ್ತೆ. ಈಗಿನ ಸರ್ಕಾರದಲ್ಲಿ ಯಾವ ಭಾರತದಲ್ಲಿ ತಾಯಿ ಮರಣ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅದನ್ನು ಕಡಿಮೆ ಮಾಡಲೇಬೇಕು. 2030ರಷ್ಟರಲ್ಲಿ ಅತಿ ಕಡಿಮೆಯಾಗಿ ತೀವ್ರ ರೀತಿಯಲ್ಲಿ ಬೇಗ ಇಳಿಕೆ ಮಾಡಬೇಕು. ಗರ್ಭಿಣಿ ಸ್ತ್ರೀಯರು ಮತ್ತು ಬಾಣಂತಿಯರು, ನವಜಾತ ಶಿಶುಗಳು ಸಾಯಬಾರ್ದು ಅನ್ನೋದು ಸರ್ಕಾರದ ಮುಖ್ಯ ಉದ್ದೇಶ ಆಗಿರುತ್ತೆ. ಆದುದರಿಂದ ಸರ್ಕಾರವು ನೀಡುವಂಥ ಕೆಲವೊಂದು ಉಪಯುಕ್ತ ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳೋಣ, ನೀಡೋಣ. ಇನ್ನು ಮುಂದೆನೂ ಕೂಡ ಅದೇ ರೀತಿ ವೀಡಿಯೋಗಳನ್ನ ಮಾಡ್ತೀನಿ. ನಿಮ್ಗೆ ಯಾವ ರೀತಿ ವೀಡಿಯೋಗಳು ಬೇಕು ಅನ್ನೋದನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಲಸಿಕೆಯನ್ನು ಮಗುಗೆ ಹಾಕ್ಸುವಂಥದ್ದು. ಲಸಿಕೆ ಅಂದರೆ ಇಮ್ಯುನೈಸೇಷನು ಶೆಡ್ಯೂಲ್ಡ್ ಇರುತ್ತೆ, ತಾಯಿ ಕಾರ್ಡ್ ಕೊಟ್ಟಿರ್ತಾರೆ ನಿಮಗೆ, ತಾಯಿ ಕಾರ್ಡ್ ಪ್ರಕಾರ ಮಗುಗೆ ಲಸಿಕೆಯನ್ನು ಹಾಕ್ಸ್ಬೇಕಾಗತ್ತೆ. ಜೊತೆಗೆ ಹಾಕ್ಸಿ ಆ ಮಗುನ ಯಾವ ರೀತಿ ರಕ್ಷಣೆ ಮಾಡಬೇಕು ಅನ್ನೋದು ಕೂಡ ಆವಾಗಲೇ ಹೇಳ್ಕೊಡ್ತಾರೆ. ಲಸಿಕೆ ಬಗ್ಗೆ ಮಾಹಿತಿ ಬೇಕಂತಂದರೆ ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ, ಒಂದೊಂದು ವ್ಲಾಗ್ ಮಾಡಿ. ಯಾಕಂದರೆ ಇದರಲ್ಲೇ ಹೇಳ್ತಾ ಹೋದರೆ ಅತಿ ಹೆಚ್ಚು ಸಮಯನ ಇದೇ ತೊಗೊಂಡ್ಬಿಡುತ್ತೆ ಲಸಿಕೆ ಅದ್ರ ಬಗ್ಗೆ ಹೇಳ್ತಾ ಹೋದರೆ. ಇದು ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲ ಲಸಿಕೆಗಳು ಉಚಿತವಾಗಿ ಸಿಗುತ್ತೆ. ಒಂದು 4 ಲಸಿಕೆಗಳನ್ನು ಹೊರತುಪಡಿಸಿ ಇನ್ನು ಉಳಿದೆಲ್ಲ ಲಸಿಕೆಗಳು ಉಚಿತವಾಗಿ ಸಿಗುತ್ತೆ. ಯಾರು ಕೂಡ ದುಡ್ಡು ಕೊಟ್ಟು ಪಡ್ಕೊಳ್ಳೋಂಗೇನಿರಲ್ಲ, ಉಚಿತವಾಗಿ ಕೊಡ್ತಾರೆ. ಎರಡನೇದು, ಮಗುಗೆ ತಾಯಿ ಫೀಡ್ ಮಾಡೋದು, ಅಂದರೆ ಎದೆ ಹಾಲನ್ನ ಕುಡಿಸೋದು ಯಾವ ರೀತಿ ಮಾಡಬೇಕು. ಮಗುವಿಗೆ ಎದೆ ಹಾಲನ್ನು ಹೊರತುಪಡಿಸಿ ಏನನ್ನು ಸಹ ಕೊಡಬೇಡಿ. ಈಗ ಹೇಳ್ತಾರೆ, ಅಯ್ಯೋ ಮಗು ಹುಟ್ಟಿದ ತಕ್ಷಣ ಸಕ್ಕರೆ ನೀರು ಹಾಕಪ್ಪ ಬಾಯಿಗೆ, ಸಿಹಿ ಹಾಗೆ ಹೀಗೆ ಅಂತ. ಯಾವ ಮಾತು ಅದು ಹಳೆಯ ಪದ್ಧತಿ, ಹಳೆಯ ಆರೋಗ್ಯದ ಪದ್ಧತಿನೇ ಬೇರೆ ಇತ್ತು, ಈಗಿನ ಆರೋಗ್ಯದ ಪದ್ಧತಿನೇ ಬೇರೆ ಇದೆ. ದಯಮಾಡಿ ಮಗುಗೆ ಎದೆ ಹಾಲನ್ನು ಹೊರತುಪಡಿಸಿ ಬೇರೆ ಏನನ್ನು ಕೊಡಬೇಡಿ. ಜೊತೆಗೆ 2ರಿಂದ 3 ಗಂಟೆಗೊಳಗೆ ಪದೇ ಪದೇ ಮಗುವಿಗೆ ಹಾಲನ್ನು ಕೊಡೋದ ನಿಲ್ಲಿಸಬೇಡಿ. ಅದು ಮಧ್ಯರಾತ್ರಿ ನಮಗೆ ನಿದ್ದೆಗೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಮಗುಗೆ ಏಳಿಸ್ದೆ ಹಾಲು ಕುಡಿಸ್ದೆ ಇರಬೇಡಿ. ಕೆಲವೊಂದು ಮಕ್ಕಳು ಅಂದರೆ ರಾತ್ರಿ ಎಲ್ಲ ಎಚ್ಚರ ಆಗಿರ್ತವೆ, ಹಗಲೆಲ್ಲ ಮಲಗ್ತವೆ, ಅದು ಸಾಮಾನ್ಯ. ಮೊದಲು 3 ತಿಂಗಳು ಸ್ಟಾರ್ಟಿಂಗಲ್ಲಿ ಏನಿರುತ್ತೆ ಅದು ಇದ್ದೇ ಇರುತ್ತೆ. ಸೊ ಮಗುಗೆ ಯಾವುದೇ ಕಾರಣಕ್ಕೂ 2-3 ಗಂಟೆಗಳಿಗೊಮ್ಮೆ ಹಾಲು ಕುಡಿಸ್ಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ಹಾಲು ತಾಯಿ ಎದೆ ಹಾಲಲ್ಲಿರುವಂತಹ ಏನೇ ಇರ್ಬೋದು ಅಂಶ ಮಗುವಿನ ಯಾವುದೇ ಕಾಯಿಲೆಯನ್ನು ರಕ್ಷಣೆ ಮಾಡುವಂತಹ ಕೆಪಾಸಿಟಿನೂ ಹೊಂದಿರುತ್ತೆ. ಮೂರನೇದು, ಚರ್ಮದಿಂದ ಚರ್ಮಕ್ಕೆ ಆರೈಕೆ ಮಾಡಿ ಅಂತಂದರೆ ಮಗುನ ಯಾವಾಗಲೂ ಈ ರೀತಿ ಹೋಲ್ಡ್ ಮಾಡ್ಕೊಳ್ಳೋದು, ಯಾವಾಗಲೂ ಮಗುನ ಈ ರೀತಿ ಹೋಲ್ಡ್ ಮಾಡ್ಕೊಳ್ಳೋದು, ಚರ್ಮದಿಂದ ಚರ್ಮಕ್ಕೆ ಅದನ್ನು ಸಪೋರ್ಟ್ ಮಾಡೋದು. ಅಂದರೆ ಆ ರೀತಿ ಮಾಡಿದಾಗ ಮಗು ಯಾವಾಗಲೂ ಚುರುಕಾಗಿ ಬೆಳೆಯುತ್ತೆ, ಲವಲವಿಕೆಯಿಂದ ಇರುತ್ತೆ, ಯಾರೋ ನನ್ನ ಜೊತೆ ಇದ್ದಾರೆ. ಅದರಲ್ಲೂ ತಾಯಿ ಯಾವಾಗಲೂ ಹೋಲ್ಡ್ ಮಾಡ್ಕೊಂಡಿದ್ರಂತೂ, ಎತ್ಕೊಂಡಿದ್ರಂತೂ ಅದು ತುಂಬ ಖುಷಿಯಾಗಿರುತ್ತೆ, ತುಂಬ ಲವಲವಿಕೆಯಿಂದ ಬೆಳೆಯುತ್ತೆ. ಯಾವುದೇ ಔಷಧಿ ಅವಶ್ಯಕತೆ ಇರಲ್ಲ ತಾಯಿ ಜೊತೆ ಇದ್ದಾಗ ಮಗುಗೆ. ಜೊತೆಗೆ ಅದ್ರ ಜೊತೆ ತಾಯಿ ಎದೆ ಹಾಲು ಕೂಡ ಅವಾಗ ಜಾಸ್ತಿ ಆಗುತ್ತೆ. ಯಾಕಂದರೆ ಮಗು ಜೊತೆ ಜಾಸ್ತಿ ಬಾಂಡಿಂಗ್ ಆದಾಗ ತಾಯಿ ಇಲ್ಲದೇ ಇದ್ದಂಥ ಸಮಯ ಸಂದರ್ಭದಲ್ಲಿ ಮನೇಲಿ ಯಾರ್ಯಾರು ಇರ್ತಾರೆ ಅವರು ಕೂಡ ಅದನ್ನು ಎತ್ಕೊಂಡು ಚರ್ಮದಿಂದ ಚರ್ಮಕ್ಕೆ ಆರೈಕೆನ ಕೊಡಬಹುದು. ಇದರಿಂದ ತಾಯಿ ಬಾಂಡಿಂಗು ಚೆನ್ನಾಗಿರುತ್ತೆ, ಮಗು ಬಾಂಡಿಂಗು ಚೆನ್ನಾಗಿರುತ್ತೆ, ಮನೆಯವ್ರ ಜೊತೆ ಎಲ್ಲ ಒಡನಾಟ ಚೆನ್ನಾಗಿರುತ್ತೆ. ಮಗು ಬಹಳ ಬೇಗ ಚುರುಕಾಗಿ ಲವಲವಿಕೆಯಿಂದ ಬೆಳೆಯೋದಕ್ಕೆ ಅತಿ ಉತ್ತಮವಾದಂತಹ ಆರೈಕೆ ಆಗಿರುತ್ತೆ. ಮೂರನೇದು, ನಾಲ್ಕನೇದು ಒಕ್ಕಳ ಬಳ್ಳಿ. ನಾಲ್ಕನೇದು ಏನಪ್ಪ ಅಂದರೆ ಒಕ್ಕಳ ಬಳ್ಳಿ. ಮಗು ಹುಟ್ಟಿದ ಮೇಲೆ ನಾವು ಆಸ್ಪತ್ರೆಯಿಂದ ಬಂದಿರ್ತೀವಿ, ಅದಕ್ಕೆ ಹೆರಿಗೆ ನಂತರ ಏನೋ ಇದನ್ನು ಒಂದು ಬ್ಯಾಂಡನ್ನು ಹಾಕಿರ್ತಾರೆ. ಬಟ್ ಅದಾಗೆ ಅದು ಬೀಳೋವರೆಗೂ ಅದನ್ನು ಮುಟ್ಟಬೇಡಿ, ಎಳಿಬೇಡಿ. ಸ್ವಚ್ಛವಾಗಿ ಒಣಗಿದೆ ಅಂದರೆ ಸ್ನಾನ ಮಾಡಿಸಿದ ತಕ್ಷಣ ಕೆಲವ್ರು ಏನು ಮಾಡ್ತಾರೆ, ಪೌಡ್ರ್ ಹಾಕೋದು, ಅದನ್ನು ತೇವ ಒರೆಸದೆ ಬಿಡೋವಂಥದ್ದು, ಇಂಥದ್ದೆಲ್ಲ ಯಾವುದೇ ಕಾರಣಕ್ಕೂ ಮಾಡಬೇಡಿ. ದಯಮಾಡಿ ಆ ಜಾಗವನ್ನು ಒಂದು ಶುದ್ಧವಾದ ಕಾಟನ್ ಬಟ್ಟೆಯಲ್ಲಿ ಒತ್ತಿ ನೀಟಾಗಿ ಸ್ಮೂತಾಗಿ ಅದನ್ನು ಕ್ಲಿಯರ್ ಮಾಡಿ, ತೇವಾಂಶ ಬಿಡಬೇಡಿ. ಜೊತೆಗೆ ಯಾವುದೇ ಪೌಡ್ರನ್ನು ಹಾಕಬೇಡಿ. ಅದಾಗದೇ ಬೀಳೋವರೆಗೂ ಕೂಡ ನೀವು ಏನನ್ನೂ ಹಚ್ಚಕ್ಕೆ ಹೋಗಬೇಡಿ, ಏನನ್ನೂ ಮಾಡಬೇಡಿ. ನಾಲ್ಕನೇದು ಆಯಿತು. ಐದನೇದು ಇವಾಗ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳಿ. ಸ್ವಚ್ಛತೆ, ಮಗು ಸುತ್ತಮುತ್ತ ಸ್ವಚ್ಛವಾಗಿಟ್ಕೊಳ್ಳಿ. ಯಾವುದೇ ಧೂಳು, ಯಾವುದೇ ಹೊಗೆ ಆಡದೇ ಇರೋ ಥರ ನೋಡ್ಕೊಳ್ಳಿ. ಮಗುನ ಮುಟ್ಟುವಾಗ ಯಾವಾಗಲೂ ನಾವು ಹೈಜೀನಾಗ ಅಂದರೆ ಶುಚಿತ್ವವನ್ನು ಕಾಪಾಡ್ಕೋಬೇಕು. ಸೋಪಿಂದನೋ ಅಥವಾ ಈಗ ಹ್ಯಾಂಡ್ ವಾಶಿಂದನೋ ಕೈ ತೊಳ್ಕೊಂಡು ಮಗುನ ಮುಟ್ಟಬೇಕು. ಯಾಕಂದರೆ ಮಗು ಅಷ್ಟು ಸೂಕ್ಷ್ಮ ಜೀವಿಯಾಗಿರುತ್ತೆ ಆ ಕ್ಷಣದಲ್ಲಿ. ತುಂಬ ನಾವು ಎಷ್ಟು ಹೈಜೀನಾಗಿ ಅದನ್ನು ನೋಡ್ಕೋತೀವೋ ಅಷ್ಟೇ ಯಾವುದೇ ಕಾಯಿಲೆಗಳು ಹತ್ರ ಬರ್ದಂಗೆ, ಮಗುಗೆ ಯಾವುದೇ ತೊಂದರೆ ಆಗ್ದಂಗೆ, ಈವನ್ ನೆಗಡಿ ಕೂಡ ಆಗೋದಿಲ್ಲ, ಶೀತ ಆಗೋದಿಲ್ಲ. ಚೆನ್ನಾಗಿ ನೋಡಿಕೊಂಡ್ರೆ ಅದು ಅದೇ ರೀತಿ ನಾವು ಎಷ್ಟು ಹೈಜೀನಾಗಿ ನೋಡ್ಕೋತೀವೋ ಅದೇ ರೀತಿ ಇರುತ್ತೆ. ಆರನೇದು ಏನಪ್ಪ ಅಂತಂದರೆ ತಾಯಿ ಕೂಡ ಆರೋಗ್ಯ ಮಗುವಿನ ಭಾಗ್ಯ. ಅಂದರೆ ತಾಯಿಯ ಆರೋಗ್ಯವೇ ಮಗುವಿನ ಭಾಗ್ಯ ಆಗಿರುತ್ತೆ. ಯಾಕಂದರೆ ತಾಯಿ ಆರೋಗ್ಯವಾಗಿದ್ರಲ್ಲೂ ಮಗುಗೆ ಎಲ್ಲ ರೀತಿ ದೊರಕಿಸ್ಕೊಡೋಕ್ಕೆ ಸಾಧ್ಯ. ಆದ್ದರಿಂದ ಫಸ್ಟು ಮೊದಲನೇದು ಆದ್ಯತೆ ತಾಯಿ. ತಾಯಿ ತನ್ನ ಅಂದರೆ ಬಾಣಂತಿಯಲ್ಲಿ ಆಹಾರ ಕೆಲವೊಂದು ಕಡೆ ಹಳೆ ಪದ್ಧತಿಗಳಿದೆ, ದಯಮಾಡಿ ಅದನ್ನು ಮಾಡಬೇಡಿ. ಯಾಕಂದರೆ ಹಳೆ ಪದ್ಧತಿಗಳು ಏನಪ್ಪ ಇತ್ತು ಅಂತಂದರೆ ಮನೆ ಹತ್ರ ಬಾತ್ರೂಮ್ಗಳು ಇರ್ತಿರ್ಲಿಲ್ಲ, ಎಲ್ಲೋ ಹೊಳೆ ಹತ್ರ ಹೋಗಬೇಕಿತ್ತು, ಕೆರೆ ಹತ್ರ ಹೋಗಬೇಕಿತ್ತು. ಆದ ಕಾರಣ ಆ ಟೈಮಲ್ಲಿ ಬಾಣಂತಿ ಹಂಗೆ ಗಂಟೆಗಟ್ಟಲೆ ಹೋದರೆ ಮಗುಗೆ ಹಾಲು ಕೊಡೋದಕ್ಕೆ ಏನು ಮಾಡೋದು ಅನ್ನೋ ಕಾರಣಕ್ಕೆ ಹಿಂದಿನ ಕಾಲದವ್ರು ಏನು ಮಾಡ್ತಾಯಿದ್ರು, ಕೆಲವೊಂದು ಪದ್ಧತಿಗಳನ್ನ ಇಟ್ಕೊಂಡಿದ್ರು. ಒಂದೇ ಲೋಟ ನೀರು ಕೊಡೋದು ಒಂದು ದಿನಕ್ಕೆ, ಇಲ್ಲ ಎರಡೇ ಲೋಟ ನೀರು ಕೊಡೋವಂಥದ್ದು, ಆಹಾರವನ್ನು ಕಡಿಮೆ ಕೊಡೋವಂಥದ್ದೆಲ್ಲ ಮಾಡ್ತಿದ್ರು. ದಯಮಾಡಿ ಆ ಥರ ಮಾಡಬೇಡಿ. ಯಾಕಂದರೆ ಈಗಿನ ಕಾಲದ ಆಹಾರ ಪದ್ಧತಿಗೂ ಹಿಂದಿನ ಕಾಲದ ಆಹಾರ ಪದ್ಧತಿಗಳು ತುಂಬ ವ್ಯತ್ಯಾಸ ಇದೆ. ಜೊತೆಗೆ ಈ ನೀರು ಕಡಿಮೆ ಕೊಟ್ಟದ್ರಿಂದ ಎಷ್ಟೋ ಮಹಿಳೆಯರಿಗೆ ಪೈಲ್ಸ್ ಅನ್ನೋದು, ಅಂದರೆ ಮೋಷನ್ ಮಾಡೋದಕ್ಕೆ ತುಂಬ ಕಷ್ಟ ಕೂಡ ಆಗಿರುವಂಥ ಸಿಚುವೇಶನ್ಗಳು ಎಷ್ಟೊಂದಿದೆ. ದಯಮಾಡಿ ಈಗಿನ ಕಾಲದಲ್ಲಿ ಸಿಸರಿನೇ ಅತಿ ಹೆಚ್ಚಿರೋದ್ರಿಂದ ನಾರ್ಮಲ್ ಹೆರಿಗೆನೇ ಆಗಲಿ ಸಿಸರಿನ್ ಅಂದರೆ ಆಗಲಿ ಎಲ್ಲರಿಗೂ ಅತಿ ಹೆಚ್ಚು ನೀರನ್ನು ಕೊಡಿ. 2ರಿಂದ 3 ಲೀಟ್ರ್ ನೀರು ಕುಡೀರಿ. ಮತ್ತು ಆಹಾರ ಅತಿ ಹೆಚ್ಚು ಸೇವನೆ ಮಾಡಬೇಕು. ಯಾಕಂದರೆ ತಾನು ತಗೊಂಡಂಥ ಆಹಾರ ಮಗುವಿಗೆ ಹಾಲಿನ ರೂಪದಲ್ಲೇ ಹೋಗ್ತಿರುತ್ತೆ ಹೊರತು ಆಕೆಗೆ ಏನು ಸಿಗೋದಿಲ್ಲ. ಆಮೇಲೆ ಸಪ್ಲಿಮೆಂಟ್ಸ್ ಅಂದರೆ ಮಾತ್ರೆಗಳು, ಡಾಕ್ಟ್ರು ಏನು ವೈದ್ಯರುಗಳು ಏನು ಸಜೆಷನ್ ಮಾಡಿರ್ತಾರೆ, ಮಗು ಆದ 6 ತಿಂಗಳವರೆಗೂ ಅದನ್ನು ದಯಮಾಡಿ ತಗೊಳ್ಳಿ. ಅಂಥ ಸಮಯದಲ್ಲಿ ತುಂಬ ಅವಶ್ಯಕವಾಗಿರುತ್ತೆ. ಯಾಕಂದರೆ ಡಿಲಿವರಿ ಆದಾಗ ನಿಮಗೆ ಕ್ಯಾಲ್ಶಿಯಂ ಲಾಸ್ ಆಗಿರುತ್ತೆ, ವಿಟಮಿನ್ B12 loss ಆಗಿರುತ್ತೆ, ತುಂಬ ವಿಟಮಿನ್ಸು ಮಿನರಲ್ಸ್ ಎಲ್ಲ ಲಾಸ್ ಆಗಿರುತ್ತೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಮಗುಗೆ ಹಾಲು ಕೊಡೋಕ್ಕೆ ಶುರು ಮಾಡ್ತೀರಾ, ಇನ್ನೂ ಎಲ್ಲ ರೀತಿ ಲಾಸ್ ಆಗುತ್ತೆ. ನೀವು ಆಮೇಲೆ ಹೆರಿಗೆ ಆಗಿ ಮಗು ಫೀಡಿಂಗ್ ಎಲ್ಲ ಸ್ಟಾಪ್ ಮಾಡಿದ್ಮೇಲೆ ಅಯ್ಯೋ ನನಗೆ ಮಂಡಿ ನೋವು, ನನಗೆ ಬೆನ್ನು ನೋವು, ನನಗೆ ಆ ನೋವು ಈ ನೋವು ಅಂತ ಹೇಳೋ ಬದಲು ಡಾಕ್ಟ್ರ್ ಹೇಳೋಂಥ ಸಪ್ಲಿಮೆಂಟ್ಸ್ನ ತಗೊಳ್ಳಿ ಮತ್ತು ಡಾಕ್ಟ್ರು ಕೊಡೋಂಥ ಅಡ್ವೈಸಸ್ನ ತಗೊಳ್ಳಿ. ಮನೆಯವರು ಹಾಗೆ ಹೇಳ್ತಾರೆ ಹೀಗೆ ಹೇಳ್ತಾರೆ ಅಂತ ತರಕಾರಿ ಸೊಪ್ಪು ತಿಂದೆ ಅಂತೂ ಇರಲೇಬೇಡಿ, ಮುದ್ದೆ ತಿನ್ನಬೇಡಿ, ಅನ್ನ ತಿನ್ನಬೇಡಿ ಅಥವಾ ಹಣ್ಣು ತಿನ್ನಬೇಡಿ ಅಂತೆಲ್ಲ ಹೇಳ್ತಾರೆ. ದಯಮಾಡಿ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ದಯಮಾಡಿ ಎಲ್ಲ ರೀತಿಯ ಆಹಾರವನ್ನು ತಗೊಳ್ಳಿ. ಅದು ಪೂರಕವಾದ ಆಹಾರವನ್ನು, ಪೌಷ್ಟಿಕಯುಕ್ತ ಆಹಾರವನ್ನು ಅತಿ ಹೆಚ್ಚು ತಗೊಳ್ಳಿ. ಬಾಣಂತಿಯಲ್ಲಿ ಅತಿ ಹೆಚ್ಚು ತಗೋಬೇಕು. ಯಾಕಂದರೆ ಗರ್ಭಿಣಿಗಿಂತ ಅತಿ ಹೆಚ್ಚು ಬಾಣಂತಿನಲ್ಲೇ ಎಲ್ಲ ಪೌಷ್ಟಿಕಯುತ ಆಹಾರವನ್ನು ತಗೋಬೇಕು. ಯಾಕಂದರೆ ಅದು ನಾವೇನು ತಗೋತೀವಿ ಅದೇ ಮಗುಗೂ ಕೂಡ ಹಾಲಿನ ರೂಪದಲ್ಲಿ ಹೋಗುತ್ತೆ. ಅದರಿಂದ ಮಗುವಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಕೊನೇ ಪಾಯಿಂಟು 7, ಏಳನೇ ಪಾಯಿಂಟು, ನಿಮ್ಮ ಕುಟುಂಬ ಯೋಜನೆಯನ್ನು ಯೋಜಿಸಿಕೊಳ್ಳಿ ಅಂತ ಅಂದರೆ ಒಂದು ಮಗುಗೂ ಇನ್ನೊಂದು ಮಗುಗೂ ಅಂತರವನ್ನು ಕಾಪಾಡಿಕೊಳ್ಳೋದಕ್ಕೋಸ್ಕರ ಸರ್ಕಾರ ಯೋಜನೆ ಮಾಡಿರುವಂತಹ ಹಲವಾರು ಪದ್ಧತಿಗಳಿವೆ, ಹಲವಾರು ಯೋಜನೆಗಳಿವೆ. ದಯಮಾಡಿ ಅದನ್ನು ಅಳವಡಿಸ್ಕೊಳ್ಳಿ. ಯಾಕಂದರೆ ಕೆಲವರು ಹೇಳ್ತಾರೆ, ನಾನು ಕುಟುಂಬ ಕಲ್ಯಾಣ ಯೋಜನೆಗೆ ನಾನು ಒಳಪಡೋದಿಲ್ಲ, ನಾನು ಕಾಪಟ್ಟಿ ಹಾಕ್ಸ್ಕೊಳ್ಳೋದಿಲ್ಲ, ನಾನು ಅದನ್ನು ಮಾಡಿಸ್ಕೊಳ್ಳೋದಿಲ್ಲ, ಇದನ್ನು ಮಾಡಿಸ್ಕೊಳ್ಳೋದು, ಅದೆಲ್ಲ ಸುಳ್ಳು. ಅದರಿಂದ ನಿಮಗೇ ಲಾಭ, ಗರ್ಭಿಣಿ ಸ್ತ್ರೀಯರಿಗೆಲ್ಲ, ಬಾಣಂತಿಯರಿಗೆ ಲಾಭ. ಕಾರಣ ಏನಪ್ಪ ಅಂತಾರೆ, ಬಾಣಂತಿಯರಿಗೆ ಏನಕ್ಕೆ ಲಾಭ ಅಂತಂದರೆ ಒಂದು ಮಗುಗೂ ಇನ್ನೊಂದು ಮಗುಗೂ ಅಂತರ ಹೆಚ್ಚುತ್ತೆ. ಜೊತೆಗೆ ನಿಮ್ಮ ಆರೋಗ್ಯ ಬಲಿಷ್ಠ ಆದ ನಂತರವಷ್ಟೇ ಇನ್ನೊಂದು ಮಗುನ ಪಡ್ಕೊಳೋದಾಗಿ ತಾಯಿ ಮತ್ತು ಮಗುವಿನಲ್ಲಿ ಕಂಡುಬರುವಂತಹ ಅಪಾಯದ ಲಕ್ಷಣಗಳು, ಯಾವುದೇ ಅಪಾಯದ ಲಕ್ಷಣಗಳು ಕಂಡುಬಂದರೂ ಕೂಡ ಹತ್ತಿರದ ಸರ್ಕಾರಿ ಆಸ್ಪತ್ರೆನೇ ಆಗ್ಬೋದು, ಯಾವುದೇ ಖಾಸಗಿ ಆಸ್ಪತ್ರೆನೇ ಆಗ್ಬೋದು, ಭೇಟಿ ನೀಡಿ ಆ ಸಮಸ್ಯೆನ ತಕ್ಷಣವೇ ಪರಿಹರಿಸ್ಕೋಬೇಕು. ಯಾಕಂದರೆ ನವಜಾತ ಶಿಶುಗಳು ಅತಿ ಸೂಕ್ಷ್ಮವಾಗಿರ್ತವೆ, ತುಂಬ ಎಚ್ಚರಿಕೆಯಿಂದ ಕಾಪಾಡ್ಕೋಬೇಕು. ಅದೇ ರೀತಿ ತಾಯಿನೂ ಕೂಡ ಅತಿ ಹೆಚ್ಚು ಸೂಕ್ಷ್ಮವಾಗಿ ನೋಡ್ಕೋಬೇಕಾಗಿರೋದ್ರಿಂದ ಮಗುವಿನಲ್ಲಿ ಮೊದಲನೇದಾಗಿ ಏನು ಸಮಸ್ಯೆ ಕಂಡು ಬರಬಹುದು, ಅತಿ ಹೆಚ್ಚು ತುರ್ತಾದಂಥ ಪರಿಸ್ಥಿತಿಗಳು, ಅಪಾಯದ ಲಕ್ಷಣಗಳು ಅಂತ ಅಂದರೆ ಮಗುವಿನ ಮುಖದಲ್ಲಿ ಉಸಿರಾಟದ ಸಮಸ್ಯೆ ಅಂತ ಎಳೆತ ಬರೋ ಥರ ಆಗ್ಬೋದು, ವೇಗದ ಉಸಿರಾಟ ಆಗುವಂಥದ್ದು, ಹಾಲು ಸರಿಯಾಗಿ ಕುಡಿದೇ ಇರೋವಂಥದ್ದು, ಜ್ವರ ಬರ್ತಾ ಇರೋವಂಥದ್ದು, ಇಂಥ ಲಕ್ಷಣಗಳು ಅಪಾಯದ ಲಕ್ಷಣಗಳಾಗಿರ್ತವೆ. ಆದ್ದರಿಂದ ತಕ್ಷಣ ಹೋಗಿ ವೈದ್ಯರನ್ನು ಸಂಪರ್ಕಿಸ್ಕೋಬೇಕು. ಎರಡನೇದಾಗಿ ಕಾಮಾಲೆ ರೋಗ ಅಂತೀವಿ, ದೇಹ ಅಥವಾ ಅಂಗಾಲು ಹಳದಿ ಆಗುವಂಥದ್ದು, ದೇಹ ತಣ್ಣಗಾಗುವಂಥದ್ದು, ಒಕ್ಕಳು ಬಳಿ ಸುತ್ತ ಕೀವು ಅಥವಾ ಏನಾದ್ರು ಕೆಂಪಗಾಗೋ ಥರ ಆದರೆ ಅತಿ ಹೆಚ್ಚು ವೇಗವಾಗಿ ವೈದ್ಯರನ್ನು ಸಂಪರ್ಕಿಸ್ಕೋಬೇಕು. ಯಾಕಂದರೆ ಇವೆಲ್ಲ ಅತಿ ತುರ್ತು ಆಗಿರ್ತವೆ, ಸಂದರ್ಭಗಳಾಗಿರ್ತವೆ. ಅಥವಾ ಭೇದಿ ಆಗುವಂಥದ್ದು, ಅಥವಾ ಮಗುವಿನ ಮೋಷನ್ನಲ್ಲಿ, ಮಲದಲ್ಲಿ ಏನಾದರೂ ರಕ್ತನೋ, ದೇಹ ಬಿಗಿಯಾಗೋದು, ಪಿಟ್ಸ್ ಥರ ಬರೋದು, ಸುಸ್ತಾಗೋ ಥರನೋ, ನಿಶಕ್ತಿ ಥರನೋ ಮಗು ನಿಮಗೆ ಕಾಣಿಸ್ತಿದೆ ಅಂತಂದರೆ ಹೋಗಿ ವೈದ್ಯರನ್ನ ಸಂಪರ್ಕಿಸಬೇಕು. ಇದು ಯಾವುದೇ ಲಕ್ಷಣಗಳಲ್ಲಿ ಯಾವುದೋ ಒಂದು ಕಂಡು ಬಂದರೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ದಯಮಾಡಿ ಹತ್ತಿರದ ಆಸ್ಪತ್ರೆಗೆ ಭೇಟಿ ನೀಡಿ ಮಗುವಿನ ಬಗ್ಗೆ ಕಾಳಜಿ ವಹಿಸಿ ಅಂತ ಹೇಳ್ತೀನಿ. ಎರಡನೇದಾಗಿ ತಾಯಿಯಲ್ಲಿ ಬರುವಂತಹ ಸಮಸ್ಯೆಗಳು ಏನಪ್ಪ ಅಂತಂದರೆ, ತಾಯಿಗೆ ಮೊದಲನೇದಾಗಿ ತಲೆಗೆ ಸಂಬಂಧಪಟ್ಟಂತೆ ಅತಿ ಹೆಚ್ಚು ಅಪಾಯದ ಲಕ್ಷಣಗಳು ಬರುತ್ತೆ. ಏನಂತಂದರೆ ವಾಂತಿ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಚಂಚಲತೆ, ದುಃಖ, ಅಂದರೆ ಡಿಪ್ರೆಷನ್. ಈಗ ಬಾಣಂತಿ ಸಂದು ಅಂತೆಲ್ಲ ಹೇಳ್ತಾರಲ್ಲ, ಅದು ಅತಿ ಹೆಚ್ಚು ಆಗೋದು ಇಂಥ ಸಮಯದಲ್ಲೇ. ಯಾಕಂತಂದರೆ ಆ ಸಮಯದಲ್ಲಿ ತಾಯಿಗೆ ಸರಿಯಾದ ನಿದ್ದೆ ಇರೋದಿಲ್ಲ, ಮತ್ತು ಮಗುವಿನ ಆರೈಕೆಯಲ್ಲಿ ತುಂಬ ಸುಸ್ತಾಗಿರ್ತಾಳೆ, ಬಳಲಿರ್ತಾಳೆ. ಜೊತೆಗೆ ಅವಳಿಗೆ ಆಪ್ರೇಷನ್ ಆಗಿರುತ್ತೆ ಅಥವಾ ಹೆರಿಗೆ ಆಗಿರುತ್ತೆ, ತುಂಬ ಬ್ಲಡ್ ಲಾಸ್ ಆಗಿರುತ್ತೆ, ರಕ್ತ ಹೋಗಿರುತ್ತೆ. ಇಂಥ ಎಲ್ಲ ಸಂದರ್ಭಗಳಲ್ಲಿ ಅವಳು ತುಂಬ ನಿಶಕ್ತಳಾಗಿರ್ತಾಳೆ ಮಗುವನ್ನು ಆರೈಕೆ ಮಾಡೋದ್ರಲ್ಲಿ. ಆದುದರಿಂದ ಮನೆಯವರೆಲ್ಲರ ಸಪೋರ್ಟ್ ಬೇಕೇ ಬೇಕು. ಇಲ್ಲಿ ಸಪೋರ್ಟ್ ಇಲ್ಲ ಅಂತಂದರೆ ಆಕೆ ಬಾಣಂತಿ ಸಂದನ್ನು ಎದುರಿಸ್ಬೇಕಾಗುತ್ತೆ. ಆದ್ದರಿಂದ ಅವಳಿಗೆ ಆ ಸಮಯದಲ್ಲಿ ಸಂಬಂಧಿಕರೇ ಆಗ್ಬೋದು, ಹತ್ರದ ತಂದೆ ತಾಯಿ ಗಂಡ ಯಾರೇ ಇದ್ದರೂ ಮಗುನ ಜೊತೆಲಿದ್ದು ನೋಡಿಕೊಂಡು ಆ ಬಾಣಂತಿ ಸಂದನ್ನು ಬರದೇ ಇರೋ ರೀತಿ ಆ ತಾಯಿಯನ್ನು ಕಾಪಾಡಬೇಕಾಗತ್ತೆ. ಇನ್ನೊಂದು ಹೊಟ್ಟೆಗೆ ಸಂಬಂಧಪಟ್ಟಂಥದ್ದು ಏನಪ್ಪ ಅಂತಂದರೆ, ತುಂಬ ಹೊಟ್ಟೆ ನೋವು ಬರುವಂಥದ್ದು, ಹೊಲಿಗೆಯಲ್ಲಿ ಕ್ಯೂ ಆಗುವಂಥದ್ದು, ಕೆಂಪಾಗುವಂಥದ್ದು, ಯೋನಿಯಲ್ಲಿ ರಕ್ತಸ್ರಾವ ಆಗುವಂಥದ್ದು, ಮೂತ್ರ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಉರಿ ಆಗುವಂಥದ್ದು, ಇಂಥ ಯಾವುದೇ ಸಂದರ್ಭ ಬಂದರೂ ಅಷ್ಟೇ ಪಿಡ್ಸು, ಜ್ವರ, ತುಂಬ ಸುಸ್ತು, ತಲೆ ಸುತ್ತು, ಹಸಿವಿಲ್ಲದಿರುವುದು, ಈ ಇಂತೆಲ್ಲ ಲಕ್ಷಣಗಳು ಏನೇ ಕಂಡು ಬಂದರೂ ಕೂಡ ಅತಿ ಬೇಗವಾಗಿ ವೈದ್ಯರನ್ನು ಸಂಪರ್ಕಿಸಬೇಕು. ಯಾವುದೇ ಕಾರಣಕ್ಕೂ ಅದನ್ನು ನಿರ್ಲಕ್ಷ್ಯ ಮಾಡಬಾರದು. ಯಾಕಂದರೆ ಈಗಿನ ಬಾಣಂತಿಯರನ್ನ ನೋಡ್ತಿದ್ದೀವಿ, ಎಷ್ಟೋ ಹಳೆ ಕಾಲದ ಬಾಣಂತಿಯರಲ್ಲಿ ಸ್ವಲ್ಪ ಬಾಣಂತಿ ಸಂದು ಹೆಚ್ಚಾಗಿ ಕಂಡು ಬರ್ತಾಯಿತ್ತು. ಈಗ ಒಂದು ಹಂತಕ್ಕೆ ಹತೋಟಿಗೆ ಕೂಡ ಬಂದಿದೆ, ಒಂದು ಹಂತಕ್ಕೂ ಕೂಡ ಬಂದಿದೆ. ಈಗೆಲ್ಲ ಎಲ್ಲರೂ ತಿಳುವಳಿಕೆ ಇರುವಂಥವರೇ ಆಗಿರೋದ್ರಿಂದ ಇಂಥ ಸಂದರ್ಭಗಳಲ್ಲಿ ಎಚ್ಚೆತ್ಕೋತಿದ್ದೀರ. ಆದರೂ ಕೂಡ ಈ ಒಂದು ಸಲಹೆನ, ಕೆಲವೊಂದು ಸಲಹೆಗಳನ್ನ ಕೆಲವ್ರಿಗೆ ಗೊತ್ತಿರೋದಿಲ್ಲ, ತಿಳಿಸೋದಕ್ಕೋಸ್ಕರ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ನಾನು ಮಾಡಿರೋಂಥ ವಿಡಿಯೋ ತುಂಬ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ದಿನಗಳಲ್ಲಿ ಯಾವ ಯಾವ ಲಸಿಕೆಗಳನ್ನು ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ನವಜಾತ ಶಿಶುವಿಗೆ ಮಗು ಹುಟ್ಟಿದ ತಕ್ಷಣ ಕೊಡಿಸ್ಬೇಕು ಮತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಇರುವಂಥ ಲಸಿಕೆಗಳು ಹಾಗೂ ಖಾಸಗಿ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗದಂತಹ ಲಸಿಕೆಗಳನ್ನು ಹೊರಗಿನ ಖಾಸಗಿ ಆಸ್ಪತ್ರೆಗಳಲ್ಲಿ ಪಡ್ಕೊಳ್ಳೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ನೀಡುವ ಲಸಿಕೆಗಳ ಕುರಿತು ಮಾಹಿತಿಯನ್ನು ಕೊಡ್ತೀನಿ. ಹಾಗೂ ನಿಮಗೆ ಯಾವುದೇ ರೀತಿಯ ಸಹಾಯಧನ ಗರ್ಭಿಣಿಯರಿಗೆ ಸಂಬಂಧಪಟ್ಟದ್ದೇ ಆಗಿರ್ಬೋದು, ಪ್ರಸವನದಲ್ಲಿ ಅಂದರೆ ಬಾಣಂತಿಯರಿಗೆ ಸಂಬಂಧಪಟ್ಟಂತಹ ಸಹಾಯಧನದ, ಸರ್ಕಾರ ನೀಡುವಂಥ ಉಚಿತ ಸಹಾಯಧನದ ಕುರಿತು ಮಾಹಿತಿಯನ್ನು ನೀಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕಾನ್ನ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋಗಳ ನೋಟಿಫಿಕೇಷನ್ಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ವಾಚ್ ಮಾಡಿ. Thank you, ಧನ್ಯವಾದಗಳು.